ವರ್ಲ್ಡ್ ಸೇಫ್ಟಿ ಇಂಟರ್ನೆಟ್ ಡೇ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಅಂತರ್ಜಾಲದ ಬಳಕೆಯಿಂದಾಗುವ ತೊಂದರೆಗಳ ಬಗ್ಗೆ ನಮ್ಮ ಮಕ್ಕಳು ಸ್ಕಿಟ್ ಮಾಡ್ತಾ ಇದ್ದಾರೆ. ಸ್ಕಿಟ್ ಮಾಡಲಿಕ್ಕೆ ಎಲ್ಲ ರೆಡಿನಾ ಮಕ್ಕಳ?
ನಮ್ಮ ಶಾಲೆಯಲ್ಲಿ ಓದೋದ್ರಲ್ಲೂ ಆಟದಲ್ಲೂ ಯಾರ ಯಾರ ಮುಂದೆ ಇರೋದಂತ ಗೊತ್ತಿದೆಯಲ್ಲ ನಿಮ್ಗೆ? ಆ ಮಧು ಫೋನಿಂಗ್ ಗೀಳಿಗ್ ಬಿದ್ದು ಏನಾಗ್ತಾಳೆ ಅಂತ ನೋಡೋಣ.
ಅಮ್ಮ ಅಮ್ಮ, ನಾನು ಸ್ಕೂಲಾಗೆ ಎಕ್ಸಾಮ್ನಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗ್ದಿರೋದಕ್ಕೆ ನನಗೆ ಶೀಲ್ಡ್ ಕೊಟ್ಟಿದ್ದಾರೆ ನಮ್ಮ ಸರ್ರು.
ಹೌದಾ ಮಗಳೇ, ನನಗೆ ತುಂಬಾ ಸಂತೋಷ ಆಗ್ತಿದೆ.
ನೀ- ಕೇಳು ಮಗಳೇ, ನಿನಗೆ ಏನು ಬೇಕು ನಾನು ಕೊಡುತ್ತೀನಿ.
ಅಪ್ಪ, ನನಗೆ ಫೋನ್ ಬೇಕಪ್ಪ.
ಫೋನ್ ಬೇಡ ಮಗಳೇ, ಎಷ್ಟೋ ಜನ ಫೋನ್ ನೋಡಿ ಹಾಳಾಗಿದ್ದಾರೆ.
ಅಮ್ಮ ಅಮ್ಮ, ಇಲ್ಲ, ನನಗೆ ಫೋನೇ ಬೇಕು.
ಇರ್ಲಿ ಬಿಡು, ಫೋನ ಕೊಡ್ಸಂ ಬಿಡು.
ಹ್ಮ್ ಏ, ನಮ್ಮಪ್ಪ ನನಗೆ ಫೋನ್ ಕೊಡಿಸ್ತಾರೆ. ಏ.
ಫೋನ್ ಬೇಕು ತಗೊಳಮ್ಮ.
ಅಪ್ಪ, ನನ್ಗೆ ಈ ಫೋನ್ ಬೇಕು.
ಹ್ಞೂ, ಬಾರಮ್ಮ.
ಮಧು ಕೈಗೇನೋ ಫೋನ್ ಸಿಕ್ಕಾಯ್ತು. ಅವಳು ಫೇಸ್ ಮಾಡೋ ತೊಂದರೆಗಳನ್ನ ನೋಡೋಣವಾ? ಎಷ್ಟೊಂದು ಲೈಕ್, ಎಷ್ಟೊಂದು ಕಮೆಂಟ್ಸ್ ಬಂದಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲ ನನ್ಗೆ ಲೈಕು ಕಮೆಂಟ್ಸ್ ಮಾಡಿದ್ದಾರೆ. ನಾನೀಗ ಇನ್ನೊಂದು ರೀಲ್ಸ್ ಬಿಟ್ರೆ ಇನ್ನೂ ಜಾಸ್ತಿ ಕಮೆಂಟ್ಸ್ ಲೈಕ್ ಮಾಡ್ತಾರೆ.
ಮಧು, ಮಧು, ಯಾ ತಗೋ, ನೀರು ಕುಡಿ.
ಹಾಂ, ಆತಮ್ಮ. ಹಾಯ್.
ಮಧು, ಮಧು, ಏನು ಮಾಡ್ತಿದೀಯಮ್ಮ?
ಅಪ್ಪ, ಓದ್ಕೊಂತ ಇದೀನಪ್ಪ.
ನೀನು ಫಸ್ಟ್ ಬರ್ಬೇಕು. ನೀನು ಹೇಳಿದ್ದೆಲ್ಲ ಕೊಡಿಸ್ತೀನಿ ನಾನು. ಊರಾಗೆ ಹೆಮ್ಮೆ ಅನ್ಸ್ಕೋಬೇಕು. ನೀನು ಚೆನ್ನಾಗಿ ಓದಮ್ಮ.
ಆತಪ್ಪ.
ಪರೀಕ್ಷೆ ಬಂತು. ಮಧು ರಿಸಲ್ಟ್ ಏನಾಗಿದೆ ಅಂತ ನೋಡೋಣ.
ಏನಾಯ್ತಮ್ಮ ಮಧು?
ಅಮ್ಮ, ನಾನು ಎಲ್ಲ ಎಕ್ಸಾಮಲ್ಲೂ ಫೇಲ್ ಆಗ್ಬಿಟ್ಟೆ ಅಮ್ಮ.
ನಾನು ಹೇಳಿಲ್ಲೇನ್ರಿ ಫೋನ್ ಕೊಡ್ಸೋದ್ ಬೇಡ ಅಂತ?
ನೀನು ನಿಮ್ಮ ಅಪ್ಪಂಗೆ ಒಂದು ಹೆಸರು ತರ್ಬೋದು. ನೀನು ಇನ್ನ ಚಿಕ್ಕವಳು, ನಿನಗೆ ಮುಂದೆ ಸಾಕಷ್ಟು ಒಳ್ಳೊಳ್ಳೆ ದಾರಿಗಳಿದ್ದಾವೆ. ನೀನು ಆ ಫೋನ್ ನೋಡೋದನ್ನ ಬಿಡು, ನಿಮ್ಮ ಅಪ್ಪಾಜಿಗೆ ಒಂದು ಹೆಸರು ತರೋದನ್ನ ನೋಡ್ಕ.
ಆತಪ್ಪ. ನಾ ಅಪ್ಪ, ನನಗೆ ಫೋನು ಬೇಡ, ಏನು ಬೇಡ. ನಾನು ಇಪ್ಪಟ್ಟಿದ್ದ ಫೋನ್ ನೋಡಲ್ಲ.
ಆಯ್ತು ಮಗಳೇ.
ನೋಡಿದ್ರಲ್ವಾ ಮಧು ಫೋನ್ ಕಿಡಿಗ್ ಬಿಂದು ಹೆಂಗ್ ಹಾಳಾಗೋದ್ಲು ಅಂತ. ನೀವು ಅಷ್ಟೇ ಯಾವ ಫೋನನ್ನ ಬಳಸಕ್ ಹೋಗ್ಬೇಡ್ರಿ. ಚೆನ್ನಾಗ್ ಓದ್ರಿ, ಚೆನ್ನಾಗ್ ಬೆಳೀರಿ. ನಿಮ್ಮ ಅಪ್ಪ ಅಮ್ಮನ್ಗೆ ಒಂದ್ ಹೆಸರು ತಗೊಳ್ಳಿ.
ಅಂತರ್ಜಾಲವನ್ನು ಸುರಕ್ಷಿತವಾಗಿ ಬಳಸಿ.